Hi friends, welcome to Aadus kitchen. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಒಂದು ಸೂಪರ್ ಆಗಿರೋ ರೆಸಿಪಿನ ಮಾಡ್ತಾ ಇದ್ದೀನಿ. ಒತ್ತು ಶಾವಿಗೆ ಮತ್ತು ಕಾಯಲ್ನ ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರೋರು ಎಲ್ರಿಗೂ thanks. Subscribe ಮಾಡದೆ ವಿಡಿಯೋನ ನೋಡ್ತಾ ಇದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒತ್ತು ಶಾವಿಗೆ ಕಾಯಲ್ಲು ತುಂಬಾ ಚೆನ್ನಾಗಿರುತ್ತೆ. ಹೇಗೆ ಮಾಡೋದು ಅಂತ ನೋಡೋಣ. ಶಾವಿಗೆ ಮಾಡೋದಕ್ಕೆ ಫಸ್ಟ್ ನಾವು ಮುದ್ದೆನ ಮಾಡ್ಕೋಬೇಕು. ನೋಡಿ, ನಾನು ಈ ಬೆಟ್ಲಲ್ಲಿ ಮೆಜರ್ಮೆಂಟ್ನ ತಗೋತಾ ಇದ್ದೀನಿ. ಇಲ್ಲಿ ನಾನು ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ ಗ್ಯಾಸ್ ಮೇಲೆ. ಆ ಪಾತ್ರೆಗೆ ನಾನು ತೋರಿಸಿದ್ನಲ್ಲ ಅದೇ ಬಟ್ಲಿಂದ ನಾನು ಮೂರು ಬಟ್ಲಷ್ಟು ನೀರನ್ನ ಹಾಕೊತಾ ಇದ್ದೀನಿ. ನೋಡಿ, ಒಂದು ಕಪ್ ಆಯಿತು, ಎರಡು ಬಟ್ಲು, ಹಾಗೆ ಇನ್ನೊಂದು ಬಟ್ಲು ನೀರನ್ನ ಸೇರಿಸ್ತಾ ಇದ್ದೀನಿ. ನೋಡಿ, ಮೂರು. ನೀವು ಯಾವುದಾದ್ರೂ ಕಪ್ಪಲ್ಲಾದರೂ ಮೆಜರ್ಮೆಂಟ್ ತಗೋಬೋದು ಅಥವಾ ಲೋಟದಲ್ಲಾದ್ರೂ ಮೆಜರ್ಮೆಂಟ್ ತಗೋಬೋದು. ಅದಕ್ಕೆ ಸ್ವಲ್ಪ ಒಂದು ಮೂರಿಂದ ನಾಲ್ಕು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಹಾಕಿ ಚೆನ್ನಾಗಿ ಗಂಟಿಲ್ಲದೆ ಇರೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪನೂ ಗಂಟು ಇರಬಾರ್ದು, ಗಂಟಿಲ್ಲದೆ ಇರೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಬಿಸಿ ನೀರಿಗೆ ಹಿಟ್ಟನ್ನು ಹಾಕೋಬಾರ್ದು, ಆವಾಗ ನೀವು ಹಾಕಿದ ತಕ್ಷಣನೇ ಗಂಟಾಗ್ಬಿಡುತ್ತೆ. ತಣ್ಣೀರಿಗೆನೆ ಹಿಟ್ಟನ್ನು ಹಾಕೊಂಡು ಈ ಥರ ನೀಟಾಗಿ ಗಂಟಿಲ್ಲದೆ ಇರೋ ಥರ ಮಿಕ್ಸ್ ಮಾಡ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ನಾವು ಮುಂಚೆನೇ ಏನಕ್ಕೆ ನೀರಿಗೆ ಹಿಟ್ಟನ್ನ ಹಾಕೊಂಡು ಕಲ್ಸ್ಕೋಬೇಕು ಅಂದರೆ ಗಂಟು ಆಗೋದಿಲ್ಲ ಮುದ್ದೆ ಅನ್ನೋದಕ್ಕೋಸ್ಕರ ಈ ಥರ ಮಾಡ್ಕೋಬೇಕು. ಇಲ್ಲ ಅಂದರೆ ನಾವು ಡೈರೆಕ್ಟಾಗಿ ನೀರಿಗೆ ಹಾಕೊಂಡ್ರೂ ಆಗುತ್ತೆ. ಈ ಥರ ಮಾಡ್ಕೊಳ್ಳೋದ್ರಿಂದ ಗಂಟಾಗಲ್ಲ ನಿಮಗೆ. ನಾನಿಲ್ಲಿ ಪಾತ್ರೆನ ಚೇಂಜ್ ಮಾಡ್ಕೊಂಡಿದ್ದೀನಿ. ಅದು ಸ್ವಲ್ಪ ಚಿಕ್ಕದಾಯ್ತು ಅನ್ನಿಸ್ತು, ಹಿಟ್ಟನ್ನು ಹಾಕೊಂಡಾಗ ಉಕ್ಕುತ್ತೆ ಅನ್ನೋದಕ್ಕೋಸ್ಕರ ಇನ್ನು ಸ್ವಲ್ಪ ದೊಡ್ಡ ಪಾತ್ರೆಗೆ ನಾನು ಚೇಂಜ್ ಮಾಡ್ಕೊಂಡಿದ್ದೀನಿ. ನೀವು ಸ್ವಲ್ಪ ಪಾತ್ರೆ ನೀರು ಹಾಕಿದಾಗ ನಾವು ಅಟ್ಲೀಸ್ಟ್ ಅರ್ಧದಷ್ಟು ನೀರಿರ್ಬೇಕು, ಅದು ಸ್ವಲ್ಪ ಜಾಸ್ತಿ ಅನ್ನಿಸ್ತು ಅಂತ ನಾನು ಚೇಂಜ್ ಮಾಡ್ಕೊಂಡಿದ್ದೀನಿ. ನೋಡಿ, ಚೆನ್ನಾಗೆ ನೀರು ಕುದೀತಾ ಇದೆ. ನೀರು ಕುದಿ ಬಂದಮೇಲೆ ನಾವು ಹಿಟ್ಟನ್ನು ಹಾಕೋಬೇಕು. ನೋಡಿ, ನಾನು ಮೂರು ಬಟ್ಲು ನೀರನ್ನ ತಗೊಂಡಿದ್ದೆ. ಮೂರು ಬಟ್ಲು ನೀರಿಗೆ ಒಂದು ಕಾಲು ಕಪ್ಪಷ್ಟು ಹಿಟ್ಟನ್ನ ಹಾಕೊತಾ ಇದ್ದೀನಿ. ಈಗ ನಾನು ಒಂದು ಬಟ್ಲು ಹಿಟ್ಟನ್ನ ಹಾಕೊಂಡಿದ್ದೀನಿ. ಹಾಗೆ ನೋಡಿ, ಕಾಲು ಬಟ್ಲಷ್ಟು ಹಿಟ್ಟನ್ನ ಹಾಕೊತಾ ಇದ್ದೀನಿ. ಮೂರು ಕಪ್ಪಿಗೆ ನೀವು ಒಂದು ಕಾಲು ಕಪ್ಪಷ್ಟು ಹಿಟ್ಟನ್ನ ಹಾಕೊಂಡ್ರೆ ಸಾಕು. ಅಥವಾ ನೀವು ಎರಡು ಕಪ್ ಹಾಕೊಂಡಾಗ ಮುಕ್ಕಾಲು ಕಪ್ಪಷ್ಟು ಹಿಟ್ಟನ್ನ ಹಾಕೊಂಡ್ರೆ ಸಾಕಾಗುತ್ತೆ. ನಿಮಗೆ ಇನ್ನೂ ಕರೆಕ್ಟಾಗಿ ಹದ ಗೊತ್ತಾಗಿಲ್ಲ ಅಥವಾ ಗಟ್ಟಿಗೆ ಆಗೋಯ್ತು ಅಂದರೆ ಪಕ್ಕದಲ್ಲಿ ಬಿಸಿನೀರನ್ನ ಕಾಯಕ್ಕೆ ಇಟ್ಕೊಂಡಿರಿ. ಸ್ವಲ್ಪ ಗಟ್ಟಿಗಾದರೆ ನೀವು ತಕ್ಷಣ ಕುದಿಯೋ ನೀರನ್ನ ಹಾಕೊಂಡು ತಿರುಗಿಸ್ಕೋಬೋದು. ಮುದ್ದೆ ಬೇಯೋ ಅಷ್ಟೊತ್ತಿಗೆ ನಾನಿಲ್ಲಿ ಕಾಯಲ್ಲಿಗೆ ರೆಡಿ ಮಾಡ್ಕೊತಾ ಇದ್ದೀನಿ.
ನೋಡಿ, ನಾನು ತುರ್ದಿರೋ ಅಂತ ಒಂದು ದಪ್ಪ ಕಾಯಲ್ಲಿ ಒಂದು ಹೋಳು ಕಾಯಿನ ಫುಲ್ಲು ಹಾಕ್ತಾ ಇದ್ದೀನಿ. ತೆಂಗಿನಕಾಯಿ ಹಾಕೊಂಡಾದ್ಮೇಲೆ ಒಂದೆರಡು ಏಲಕ್ಕಿನ ಸೇರಿಸ್ಕೋಬೇಕು. ಏಲಕ್ಕಿ ಫ್ಲೇವರು ಕಾಯಲ್ಲಿಗೆ ತುಂಬಾ ರುಚಿಯಾಗಿರುತ್ತೆ. ಮತ್ತು ರುಚಿಗೆ ತಕ್ಕಷ್ಟು ಬೆಲ್ಲನ ಹಾಕೊಳ್ಳಿ. ಬೆಲ್ಲ ನೀವು ಸ್ವೀಟ್ನ ಎಷ್ಟು ತಿಂತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸ್ವೀಟ್ ಜಾಸ್ತಿ ಬೇಕಂದರೆ ಸ್ವಲ್ಪ ಜಾಸ್ತಿ ಬೆಲ್ಲನ ಹಾಕೊಳ್ಳಿ. ಸ್ವಲ್ಪ ಸಪ್ಪೆ ತಿಂತೀವಿ ಅನ್ನೋದಿದ್ರೆ ಸ್ವಲ್ಪ ಬೆಲ್ಲನ ಕಮ್ಮಿ ಹಾಕೊಳ್ಳಿ. ಬೆಲ್ಲ ಕಾಯಿ ಎಲ್ಲ ಹಾಕೊಂಡಾದ್ಮೇಲೆ ನುಣ್ಣಗೆ ರುಬ್ಕೋಬೇಕು. ತರಿ ತರಿ ಇರಬಾರ್ದು ತುಂಬ. ಇದನ್ನು ನಾನು ಒಂದು ಪಾತ್ರೆಗೆ ಹಾಕೊತಾ ಇದ್ದೀನಿ. ಕೆಲವರು ಈ ಥರ ಕಾಯಲ್ನ ರುಬ್ಬಾದ್ಮೇಲೆ ಬೇಯಿಸ್ಕೊತಾರೆ. ನಾನಿಲ್ಲಿ ಬೇಯಿಸ್ಕೊಂಡಿಲ್ಲ ಕಾಯಲ್ನ. ನೋಡಿ, ಮುದ್ದೆ ಚೆನ್ನಾಗಿ ಬೆಂದಿದೆ. ಒಂದ್ಸಲ ತಿರುಗಿಸ್ಕೊಳ್ಳೋಣ ನೀಟಾಗೆ. ಈ ಥರ ತಿರುಗಿಸುವಾಗಲೇ ನಿಮಗೆ ಗೊತ್ತಾಗ್ಬಿಡುತ್ತೆ ಗ ಗಟ್ಟಿ ಆಗುತ್ತಾ ಅಥವಾ ಹಿಟ್ಟು ತೆಳ್ಳಗಾಗಿದೆಯಾ ಅಂತ. ತೆಳ್ಳಗಾಗ್ತಿ ತೆಳ್ಳಗಾಗಿದೆ ಅನ್ನೋ ಥರ ಅನ್ಸಿದ್ರೆ ಇನ್ನು ಸ್ವಲ್ಪ ಹಿಟ್ಟನ್ನು ಸೇರಿಸ್ಕೊಳ್ಳಿ. ಗಟ್ಟಿ ಇದೆ ಅಂದರೆ ಪಕ್ಕದಲ್ಲಿ ಬಿಸಿನೀರನ್ನ ಕಾಯಕ್ಕೆ ಇಟ್ಕೊಂಡು ನೀರನ್ನು ಸೇರಿಸ್ಕೊಂಡು ಒಂದು ಎರಡು ಮೂರು ನಿಮಿಷ ಮತ್ತೆ ಗ್ಯಾಸ್ ಮೇಲೆ ಬೇಯಿಸಿ ಆಮೇಲೆ ಮುದ್ದೆನ ಕಟ್ಕೋಬೇಕಾಗುತ್ತೆ. ಆದರೆ ನಾನು ತೋರಿಸಿರೋ ಮೆಜರ್ಮೆಂಟಲ್ಲಿ ನಿಮಗೆ ಕರೆಕ್ಟಾಗೇ ಬರುತ್ತೆ ಮುದ್ದೆ. ನೋಡಿ, ಈ ಥರ ಮಿಕ್ಸ್ ಮಾಡಿ ಆದಮೇಲೆ ಒಂದು ಎರಡರಿಂದ ಮೂರು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಬೇಯಿಸ್ಕೋಬೇಕು. ಕೈಯಲ್ಲೇ ಸ್ವಲ್ಪ ತಿರುಗಿಸ್ಕೊಳ್ಳಿ ನೀಟಾಗಿ. ನಿಮ್ಮ ಹತ್ರ ಮುದ್ದೆ ಕೋಲು ಇಲ್ಲ ಅಂದರೆ ಸೌಟಲ್ಲಿ ಕೂಡ ತಿರುಗಿಸ್ಕೋಬೋದು. ನಾನು ಆಮೇಲೆ ಪಾತ್ರೆನ ಕೆಳಗಡೆ ಇಟ್ಕೊಂಡು, ಬಿಸಿ ಇರುತ್ತಲ್ವ ಪಾತ್ರೆ, ಒಂದು ಬಟ್ಟೆನ ಹಾಕೊಂಡು ಕಾಲು ಸಹಾಯದಿಂದ ಗಂಟಿಲ್ಲದೆ ಇರೋ ಥರ ನೀಟಾಗಿ ತಿರುಗಿಸ್ಕೊತಾ ಇದ್ದೀನಿ. ನೋಡಿ, ನೀಟಾಗಿ ಅಂದರೆ ಕಾಲಿಂದ ಸಪೋರ್ಟ್ ಸಿಗುತ್ತೆ. ನಮ್ಮ ಕಡೆ ಎಲ್ಲ ಕಾವುಗೋಲ್ ಅಂತ ಸಿಗುತ್ತೆ. ಆ ಕಾವುಗೋಲ್ನ ಹಾಕೊಂಡು ಅದು ಪಾತ್ರೆಗೆ ಗ್ರಿಪ್ ಇರುತ್ತೆ, ಆವಾಗ ಮುದ್ದೆನ ನೀಟಾಗಿ ತಿರುಗಿಸ್ಕೋತಾರೆ. ನಾನು ಅದನ್ನ ಇಟ್ಕೊಂಡಿಲ್ಲ, ಹಾಗಾಗಿ ನಾನು ಕಾಲಲ್ಲೇನೆ ಒಂದು ದೊಡ್ಡ ಅಂದರೆ ಬಟ್ಟೆನ ದಪ್ಪದಾಗಿರೋ ಬಟ್ಟೆನ ಪಾತ್ರೆ ಸುತ್ತ ಹಾಕೊಂಡು ಕಾಲಲ್ಲಿ ಬ್ಯಾಲೆನ್ಸಿಂಗಾಗಿ ಇಟ್ಕೊಂಡು ನೀಟಾಗಿ ಈ ಥರ ತಿರುಗಿಸ್ಕೋಬೇಕು. ನೋಡಿ, ನೀಟಾಗಿ ಗಂಟಿಲ್ಲದೆ ಇರೋ ಥರ ನೀವು ನಾದ್ಕೋಬೋದು ಮುದ್ದೆನ. ನೋಡಿ, ಅದನ್ನು ಕರೆಕ್ಟಾಗಿದೆ, ಗಟ್ಟಿನೂ ಆಗಿಲ್ಲ, ಮುದ್ದೆ ತೆಳ್ಳಗೂ ಕೂಡ ಆಗಿಲ್ಲ. ಈ ಹದದಲ್ಲಿ ಇರಬೇಕು ಶಾವಿಗೆ ಮಾಡೋದಕ್ಕೆ. ಕಾಯಿ ಹಾಲಿಗೆ ಶಾವಿಗೆಲೇ ತಿನ್ನಬೇಕು ಅಂತ ಏನಿಲ್ಲ. ನಾನ್ ವೆಜ್ ತಿನ್ನೋರು ಚಿಕನ್ ಸಾರಿಗೂ ತುಂಬಾನೇ ಚೆನ್ನಾಗಿರುತ್ತೆ ಶಾವಿಗೆ. ಇಲ್ಲ ವೆಜ್ ತಿನ್ನೋರು ಬರೀ ಸ್ವೀಟ್ ತಿನ್ನೋಕ್ಕಾಗಲ್ಲ ಅಂದರೆ ಮೊಳಕೆ ಹುರುಳಿಕಾಳು ಸಾಂಬಾರ್ ಜೊತೆನೂ ಕೂಡ ಶಾವಿಗೆನ ತಿನ್ಬೋದು. ನೋಡಿ, ಮುದ್ದೆ ಹದ ಕರೆಕ್ಟಾಗಿದೆ. ನೋಡಿ, ನಾನು ತೋರಿಸ್ತಾ ಇದ್ದೀನಿ, ಗಟ್ಟಿನೂ ಇಲ್ಲ, ತುಂಬ ತೆಳ್ಳಗೂ ಆಗಿಲ್ಲ. ಈಗ ಒಂದು ಪಾತ್ರೆಗೆ ಸ್ವಲ್ಪ ನನ್ನ ಕೈಗೆ ಎಣ್ಣೆನ ಹಚ್ಕೊಂಡು ಪ್ಲೇಟಿಗೂ ಕೂಡ ಎಣ್ಣೆನ ಹಚ್ಕೊತಾ ಇದ್ದೀನಿ. ಪ್ಲೇಟಿಗೆ ಎಣ್ಣೆ ಹಚ್ಕೊಂಡಾದ್ಮೇಲೆ ಹಿಟ್ಟನ್ನು ಸಹ ಪ್ಲೇಟಿಗೆ ಹಾಕೊಂಡು ಕೈಯಲ್ಲಿ ಒಂದ್ಸಲ ಚೆನ್ನಾಗಿ ನಾದ್ಕೊಳ್ಳಿ.
ನೋಡಿ, ಈ ಥರ ಪ್ಲೇಟ್ ಮೇಲೆ ಹಾಕೊಂಡಾದ್ಮೇಲೆ ಕೈಯಲ್ಲಿ ಈ ಥರ ಬಿಸಿ ಇರುತ್ತೆ ಸ್ವಲ್ಪ, ಇಲ್ಲ ಅಂದರೆ ಪಕ್ಕದಲ್ಲಿ ಒಂದು ಪಾತ್ರೆಲಿ ನೀರು ಇಟ್ಕೊಂಡು ನೀರಿಗೆ ಕೈನ ಹೆಚ್ಕೊಂಡು ನೀಟಾಗಿ ಈ ಥರ ನಾದ್ಕೊಳ್ಳಿ. ನೋಡಿ, ಹಿಟ್ಟು ಎಷ್ಟು ಚೆನ್ನಾಗಿ ಬಂದಿದೆ ಮುದ್ದೆ, ಒಂದು ಕೂಡ ಗಂಟಾಗಿಲ್ಲ. ಈ ಥರ ಎಲ್ಲಾನು ಮುದ್ದೆಗಳನ್ನ ಈ ಥರ ನಾದ್ಕೊಂಡು ಇಟ್ಕೋಬೇಕು. ಆಮೇಲೆ ಚಕ್ಲಿ ಹೋಳನ್ನ ತಗೊಂಡು ಚಕ್ಲಿ ಹೋಳಿಗೆ ಒಳಗಡೆನೂ ಸ್ವಲ್ಪ ಎಣ್ಣೆನ ಹಚ್ಕೊಳ್ಳಿ. ಎಣ್ಣೆನ ಹಚ್ಕೊಳ್ಳೇಬೇಕಂತ ಏನಿಲ್ಲ, ಅಂಟ್ಕೊಳ್ಳಲ್ಲ ಹಿಟ್ಟು ಅನ್ನೋದಕ್ಕೋಸ್ಕರ ಸ್ವಲ್ಪ ಎಣ್ಣೆನ ಹಚ್ಕೊಂಡು ನಿಮಗೆ ಎಷ್ಟು ಬೇಕು ಶಾ ಚಕ್ಲಿ ಹೋಳಿಗೆ ಅಷ್ಟು ಹಿಟ್ಟನ್ನ ತುಂಬ ಹಾಕೋಬೇಕು. ನೋಡಿ, ಈ ಥರ ತುಂಬ ಹಾಕೊಂಡಾದ್ಮೇಲೆ ಮುಚ್ಚಳನ ಕ್ಲೋಸ್ ಮಾಡಿ ನಿಮ್ಮ ಹತ್ರ ಯಾವ ರೀತಿ ಚಕ್ಲಿ ಹೋಳಿದೆ ಆ ತ ಅದರಲ್ಲಿ ಮಾಡ್ಕೊಳ್ಳಿ. ಕೆಲವ್ರದ್ದು ಪ್ರೆಸ್ ಮಾಡೋ ಥರ ಇರುತ್ತೆ, ನಂದು ಈ ಥರ ತಿರುಗಿಸ್ಕೊಳ್ಳೋ ಥರ ಇದೆ ಚಕ್ಲಿ ಹೋಳು. ನೋಡಿ, ತಿರುಗಿಸ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಬರ್ತಾ ಇದೆ ಶಾವಿಗೆ. ಅದರಲ್ಲಿ ಮೂರ್ನಾಲ್ಕು ಥರ ಪ್ಲೇಟ್ಗಳಿರುತ್ತೆ, ತುಂಬ ಸಣ್ಣಕ್ಕಿರೋದು ಇರುತ್ತೆ, ಒಂದು ಮೀಡಿಯಮ್ ಆಗಿರೋದು ಇರುತ್ತೆ. ನಾನು ಮೀಡಿಯಮಲ್ಲಿ ಇರೋಂಥ ಪ್ಲೇಟ್ನ ಹಾಕಿ ಶಾವಿಗೆನ ಮಾಡ್ಕೊತಾ ಇದ್ದೀನಿ. ನಿಮಗೆ ಕಾಣಿಸ್ತಿದೆ ನೋಡಿ, ಎಷ್ಟು ಚೆನ್ನಾಗಿ ಬರ್ತಾ ಇದೆ ಶಾವಿಗೆ, ಒಂದು ಕೂಡ ಗಂಟು ಕೂಡ ಇಲ್ಲ. ಮುದ್ದೆ ಹದನು ಕೂಡ ತುಂಬ ಚೆನ್ನಾಗಿ ಬಂದಿದೆ, ಶಾವಿಗೆನೂ ತುಂಬ ಚೆನ್ನಾಗಿ ಬರ್ತಾ ಇದೆ. ನಮ್ಮನೇಲೆಲ್ಲ ಎಲ್ರಿಗೂ ತುಂಬಾನೇ ಇಷ್ಟ ಶಾವಿಗೆ ಕಾಯಲು. ನೋಡಿತು, ಈ ಥರ ತಿರ್ಗಿಸ್ಕೊಳ್ಳೋ ಚಕ್ಲಿ ಹೋಳಿಂದ ಮಾಡ್ತಾ ಇದ್ದೀನಿ. ನಿಮ್ಮ ಹತ್ರ ಪ್ರೆಸ್ ಮಾಡೋದಿದ್ರೆ ಪ್ರೆಸ್ಸಿಂಗ್ ಚಕ್ಲಿ ಹೋಳಲ್ಲೂ ಕೂಡ ಮಾಡ್ಕೋಬೋದು. ಇದೇ ರೀತಿ ಎಲ್ಲ ಶಾವಿಗೆಗಳನ್ನೂ ಒತ್ತಿಟ್ಕೊಂಡಿದ್ದೀನಿ ನಾನು. ನಾನಿಲ್ಲಿ ಕಾಯಾಲಿಗೆ ಎಳ್ಳಿನ ಪುಡಿ ಹಾಕೊಂಡ್ರೆ ತುಂಬಾನೇ ರುಚಿಯಾಗಿರುತ್ತೆ, ಅದಕ್ಕೋಸ್ಕರ ಎಳ್ಳನ್ನ ಸ್ವಲ್ಪ ಬಿಸಿ ಮಾಡ್ಕೊತಾ ಇದ್ದೀನಿ. ಎಳ್ಳನ್ನ ಹಸಿದ ಪುಡಿ ಮಾಡ್ಕೊಂಡ್ರೆ ಚೆನ್ನಾಗಿರಲ್ಲ, ಸ್ವಲ್ಪ ಫ್ರೈ ಮಾಡ್ಕೋಬೇಕು ಎಳ್ಳನ್ನ. ಎಣ್ಣೆ ಎಲ್ಲ ಏನೂ ಹಾಕೋದು ಬೇಡ, ಹಾಗೇನೆ ಹುರ್ಕೋಬೇಕು. ಒಂದು ಐದು ನಿಮಿಷ ಮೀಡಿಯಂ ಫ್ಲೇಮಲ್ಲಿ ಚೆನ್ನಾಗಿ ಎಳ್ಳನ್ನ ಹುರ್ಕೋಬೇಕು. ನೋಡಿ, ಎಳ್ಳು ಕಲರ್ ಚೇಂಜ್ ಆಗಬೇಕು. ಎಳ್ಳು ಹುರ್ಕೊಂಡಾಗಿದೆ. ಇದನ್ನ ಒಂದು ಚಿಕ್ಕ ಮಿಕ್ಸಿ ಜಾರಿಗೆ ಹಾಕೊಂಡು ರುಬ್ಕೊತಾ ಇದ್ದೀನಿ. ಇದು ಪುಡಿಯನ್ನು ತುಂಬ ನೈಸಿಗೆ ಆಗಬೇಕು ಅಂತ ಏನಿಲ್ಲ, ಸ್ವಲ್ಪ ತರಿ ತರಿಯಾಗಿದ್ರು ಸಾಕು. ಇದಕ್ಕೆ ಬಿಳಿ ಎಳ್ಳಿಗಿಂತ ಕರಿ ಎಳ್ಳು ತುಂಬಾನೇ ರುಚಿಯಾಗಿರುತ್ತೆ. ಬಟ್ ಕರಿ ಎಳ್ಳು ಇರಲಿಲ್ಲ ಅನ್ನೋದಕ್ಕೋಸ್ಕರ ನಾನು ಬಿಳಿ ಎಳ್ಳಿಂದನೇ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಕಾಯಲ್ಲಿ ನಿಮಗೆ ಗಟ್ಟಿಗಿರ್ಬೇಕಾ ಅಥವಾ ತೆಳ್ಳಗಿರ್ಬೇಕಾ ನೋಡಿ ನೀರನ್ನ ಹಾಕೊಂಡು ರುಬ್ಕೋಬೇಕು. ಕೆಲವ್ರು ಮಾಡೋದು ಈ ಶಾವಿಗೆನ ಹೊತ್ತ ಆದ್ಮೇಲೆ ಮತ್ತೆ ಇಡ್ಲಿ ಪಾತ್ರೆಲಿ ಹಬೆನಲ್ಲಿ ಒಂದು ಐದು ನಿಮಿಷ ಬೇಯಿಸ್ಕೊಂತಾರೆ.
ಇನ್ನು ನಾವು ಈ ಥರ ಮುದ್ದೆ ಚೆನ್ನಾಗಿ ಬೇಯಿಸ್ಕೊಂಡು ಮಾಡ್ಕೊಳೋದ್ರಿಂದ ಆ ಥರ ಹಬೆನಲ್ಲಿ ಬೇಯಿಸೋ ಅವಶ್ಯಕತೆ ಏನು ಇರಲ್ಲ, ಹೀಗೇನೆ ತುಂಬ ಚೆನ್ನಾಗಿರುತ್ತೆ. ಕೆಲವರು ಬಿಸಿನೀರಲ್ಲಿ ಹಿಟ್ಟನ್ನು ಕಲಿಸ್ಕೊಂಡಿರ್ತಾರೆ, ಅದಕ್ಕೋಸ್ಕರ ಹಬೆನಲ್ಲಿ ಬೇಯಿಸ್ಕೊತಾರೆ. ನಾವು ಮುದ್ದೆ ಥರ ನೀಟಾಗಿ ಬೇಯಿಸ್ಕೊಂಡಿರೋದ್ರಿಂದ ಆ ಥರ ಹಬೆಯಲ್ಲಿ ಬೇಯಿಸ್ಕೊಳ್ಳೋದೇನು ಬೇಡ. ನೀವು ಒಂದ್ಸಲ ಮಿಸ್ ಮಾಡದೆ ರೆಸಿಪಿನ ಟ್ರೈ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ಮತ್ತೆ ಒಂದು ಹೊಸ ರೆಸಿಪಿ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಹೊಡೆಯೋದನ್ನ ಮರಿಬೇಡಿ.